ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು kadlebele chutney ಮಾಡೀವ್ರಿ. kadlebele chutney ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಈಗ ಒಂದು ಕಪ್ಪ ಕಡ್ಲಿಬೇಳೆ ತೊಗೊಂಡೀವ್ರಿ ನಾವು. ಕಡ್ಲಿಬೇಳೆ ತೊಗೊಂಡ ಈ ರೀತಿ ಬೊಗಾನ್ಯಾಗ ಫಸ್ಟ್ ನೆನೆ ಇಟ್ಕೋಬೇಕ್ರಿ ಅವನ್ನ. ಕಡ್ಲಿಬೇಳೆ ಒಂದು ಮೂರಿಂದ ನಾಲ್ಕು ತಾಸು ನೆನಿಬೇಕ್ರಿ ಅವು. ಎಷ್ಟು ನೆನಿತೈತೆ ಅಷ್ಟು ಜಾಸ್ತಿ ಉಬ್ಬಿ ಬರ್ತಾವ್ರಿ, ಚಲೋ ಆಕತಿ ನೋಡ್ರಿ. ಈ ರೀತಿ ನೀರು ಹಾಕಿ ಒಂದು ಸ್ವಲ್ಪ ಕೈಯಾಡಿಸಿ ಮುಚ್ಚಿಟ್ಟು ಬಿಡುದ್ರಿ ಅವತ್ರನ್ನ. ನೋಡ್ರಿ, ಈಗ ತೆಗೆದಿಟ್ಟದೀವಿ ನಾವಿಲ್ಲಿ. ಈಗ ನೋಡ್ರಿ, ಇಲ್ಲಿ ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲೇ ಫಸ್ಟಿಗೆ ಕಲ್ಲ ಸ್ವಚ್ಛ ಹಂಗೆ ತೊಳ್ಕೊಬೇಕ್ರಿ. ನಾವು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕೀವ್ರಿ, ಯಾಕಂದ್ರೆ ಮೆಣಸಿನ್ಕಾಯಿ ಖಾರ ಇಲ್ರಿ. ಇವ್ರೇನಪ್ಪ ಚಟ್ಟಕ್ಕೆ ಈ ತಡಿ ಹಾಕ್ಯಾರ ಅನ್ಕೋಬೇಡ್ರಿ. ನೋಡ್ರಿ, ಇಲ್ಲಿ ಅವು ಖಾರ ಇಲ್ದಕ್ಕೆ ಒಂದು ಐದಾರು ಮೆಣಸಿನ್ಕಾಯಿ ಜಾಸ್ತಿನ ಹಾಕೀವ್ರಿ ನಾವು. ಈ ರೀತಿ ಮೊದಲು ಅದನ್ನು ಫಸ್ಟ್ ಸಣ್ಣ ಮಾಡ್ಕೋಬೇಕ್ರಿ. ಸಣ್ಣ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಉದುರಿಸಿ ಜಜ್ಬೇಕ್ರಿ ಅದನ್ನು. ಜಜ್ಜಿ ಕೇಸಿಂದ ಇಲ್ಲಿ ನೋಡ್ರಿ, ಪೂರ್ತಿ ಸಣ್ಣ ಆಗಬೇಕು ಇದೇ ರೀತಿ. ಸಣ್ಣ ಆದಿಂದ ಇಲ್ಲಿ ನೋಡ್ರಿ, ಈಗ ಕಡ್ಲಿಬೇಳೆ ಹಾಕೋದು ತೋರಿಸ್ತೀವ್ರಿ. ಈಗ ನೋಡ್ರಿ, ಇಲ್ಲೇ ಸ್ವಚ್ಛ ಹೆಂಗೆ ತೊಳೆದು ತೊಗೊಂಡೀವ್ರಿ ಅವ್ನು. ಮತ್ತು ನೆಂದದ್ದು ನಾವು ಹಾಕೋ ಮುಂದೆ ಈ ಬಟ್ಟಲೇ ಒಂದು ಬಟ್ಲು ಹಾಕಿದ್ದೀವಿ ರೀ. ಈಗ ನೋಡ್ರಿ, ಇಲ್ಲೇ ಒಂದು ಬಟ್ಲು ಮ್ಯಾಲ ಆಗ್ಯಾವ್ರಿ ಅವು, ನೆನದ ಜಾಸ್ತಿ ಆಕ್ಕವ್ರಿ. ಆ ಬಟ್ಟಲ್ದಾಗ ಹಿಡ್ಸಂಗಿಲ್ಲ ರೀ ಅವು. ಅದಕ್ಕೆ ಒಂದು ಬಟ್ಲ್ ಮ್ಯಾಲೆ ದೀಡ್ ಬಟ್ಲನ ಆದವು ರೀ ಅವು. ಈ ರೀತಿ ಫಸ್ಟ್ ಸಣ್ಣಗೆ ಜಜ್ಬೇಕ್ರಿ. ಈಗೆಲ್ಲ ಬರೀ ಜಾಸ್ತಿ ಮಿಕ್ಸಿಗೆ ಹಾಕ್ತಾರ್ರಿ, ನಾವಂತರೂ ಬರೀ ಈಗ ಜಾಸ್ತಿ ಹಿಂಗೆ ಕಲ್ಲಾಗನ ಜಜ್ತೀವ್ರಿ ನಾವು, ಖಾರ ಕಲ್ಲಾಗ. ನೋಡ್ರಿ, ಇಲ್ಲೇ ಕುಟ್ಟು ತೋರ್ಸಾಕತ್ತೀವ್ರಿ. ಪೂರ್ತಿ ಈ ರೀತಿ ಕುಟ್ಟಿದೀವ್ರಿ ಅಷ್ಟು. ಇದನ್ನು ಚಟ್ನಿಗಳು ಇನ್ನು ನಾನಾ ಥರ ಚಟ್ನಿ ಅದಾವ್ರಿ, ಎಲ್ಲ ರೀತಿ ಮಾಡಿ ತೋರಿಸ್ತೀವಿ. ಈಗ ನೋಡ್ರಿ, ಇಲ್ಲೇ ಜೀರಿಗೆ ಹಾಕಿದೀವಿ ರೀ. ಜೀರಿಗೆ ಆದಿಂದ ಒಂದು ಐದು ಎಳೆ ಪುದೀನ ಹಾಕಿದೀವಿ ರೀ. ಪುದೀನ ಆದ ನಂತರ ಇಲ್ಲೇ ಬೆಳ್ಳುಳ್ಳಿ ಹಾಕಿದೀವಿ ನೋಡ್ರಿ. ಈಗ ಸುಲಿದು ಇಟ್ಕೊಂಡಿವ್ರಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕ್ರಿ, ಬೆಳ್ಳುಳ್ಳಿ ಜೀರಿಗೆ ಅಂದ್ರೆ ಚಟ್ನಿ ಒಳ್ಳೆಯ ರುಚಿ ಆಕತ್ರಿ ಇದು. ಈ ರೀತಿ ಕಲ್ಲಾಗ ಜಜ್ಜಿದ್ದು ಮಾಡ್ಕೊಂಡು ತಿಂದು ನೋಡಿ ಹೇಳ್ರಿ ನಮಗೂ ಕಮೆಂಟ್ನ್ಯಾಗ ಹೆಂಗಾಗೈತೆ ಅನ್ನೋದು. ಭಾರಿ ಬೆಸ್ಟ್ ಹತ್ತತ್ರಿ. ಒಂದು ಸ್ವಲ್ಪ ತುಪ್ಪ ಇದ್ರೆ ತುಪ್ಪ ಹಾಕೋದು, ತುಪ್ಪ ಇಲ್ದವ್ರು ಎಣ್ಣೆ ಹಾಕೊಂಡು ತಿಂದು ಬಿಡೋದ್ರಿ. ಬಿಸಿ ಬಿಸಿ ರೊಟ್ಟಿಯಾಗೂ ಸಿಹಿ ಹತ್ತತ್ರಿ, ಚಪಾತಿಯಾಗೂ ಸಿಹಿ ಹತ್ತತ್ರಿ, ಭಾರಿ ಬೆಸ್ಟ್ ಹತ್ತತ್ರಿ ಇದು. ನೋಡ್ರಿ, ಇಲ್ಲೇ ಚಟ್ನಿ ಅಂತೂ ರೆಡಿ ಆಗೈತ್ರಿ. ಈಗ ನೋಡ್ರಿ, ನಾ ಬಳದ ಬಟ್ಲಕ್ಕೆ ಹಾಕೋದು ತೋರಿಸ್ತೀವಿ ನೋಡ್ರಿ. ಇಲ್ಲೇ ಈ ರೀತಿ ನೋಡ್ರಿ, ಇಲ್ಲೇ ಬಳದ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗಾಗಲೇ Ammana aduge ಚಾನಲ್ಗೆ ಸಪೋರ್ಟ್ ಮಾಡಾಕ್ತೇವ್ರಿ, ಮುಂದೆ ಇದೇ ರೀತಿ ಸಪೋರ್ಟ್ ಮಾಡ್ಕೋತ ಹೋಗಿ. ನೋಡ್ರಿ, ಈಗ ಅಷ್ಟು ಆತು ನೋಡ್ರಿ. ಇಲ್ಲೇ ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.